ಎಲ್ಲರೂ ನಮ್ಗೆ ಗೌರವ ಕೊಡ್ತಿಲ್ಲ ನಮ್ಮನ್ನು ಪ್ರೀತಿ ತೋರ್ತಿಲ್ಲ ಅಂತ ಮಾತಾಡ್ತೀವಿ ಆದರೆ ಗೌರವ ಕೊಟ್ಟರೆ ಗೌರವ ಸಿಗ್ತದೆ ಪ್ರೀತಿ ತೋರೆದ್ರೆ ಪ್ರೀತಿ ಸಿಗ್ತದೆ ದ್ವೇಷ ತೋರೆದ್ರೆ ದ್ವೇಷ ಸಿಗ್ತದೆ ಅದು ಪಟ್ಟಣದಲ್ಲಿ ಮೈಸೂರು ಪಟ್ಟಣದಲ್ಲಿ ದೊಡ್ಡ ಶ್ರೀಮಂತರು ದೊಡ್ಡ ಡಾಕ್ಟ್ರು ಪ್ರತಿಷ್ಠಿತವಾದಂಥ ವೈದ್ಯರು ಒಬ್ಬಳೇ ಮಗಳು ಮುದ್ದಾಗಿ ಸಾಕಿದ್ರು ಕಾಲೇಜಿಗೆ ಹೋಗ್ತಿರ್ಲು ಯಾರೋ ಒಬ್ಬ ಬಡ ಹುಡುಗನ ಪ್ರೀತಿ ಮಾಡಿದ್ಲು ಬಡ ಹುಡುಗನ ಪ್ರೀತಿ ಮಾಡಿದ್ಲು ಇಬ್ಬರು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ರು ಡಾಕ್ಟ್ರ್ ಮಗಳು ಅವರ ಅಪ್ಪನಿಗೆ ಹೇಳಿದ್ಲು ಅಪ್ಪ ನಾನು ಒಂದು ಹುಡುಗನ ಪ್ರೀತಿ ಮಾಡಿದ್ದೀನಿ ಅವನನ್ನೇ ಮದುವೆ ಆಗ್ತೀನಿ ಅಂತ ಡಾಕ್ಟರ್ ಹೇಳಿದ್ರು ಮಗಳೇ ನನಗೆ ಗೊತ್ತು ನೀನು ಯಾರನ್ನ ಪ್ರೀತಿ ಮಾಡ್ತಿದ್ದಿ ಎಂದು ಗೊತ್ತು ಅವನ ಬಗ್ಗೆ ಎಲ್ಲ ವಿಚಾರಿಸ್ತೇನೆ ನಾನು ತುಂಬ ಬಡವ ಅವರ ಕುಟುಂಬ ಸರಿ ಇಲ್ಲ ಅವ್ರ ತಂದೆ ತಾಯಿ ಸರಿ ಇಲ್ಲ ನೀನು ಅವ್ರ ಮನೇಲಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ ಬೇಡ ಅಂತ ಅದು ನನ್ನ ನಿರ್ಧಾರ ನಾನು ಪ್ರೀತಿ ಮಾಡಿ ಮದುವೆ ಮಾಡ್ಕಂತೀನಿ ಇಲ್ಲ ಬೇಡ ಮಗಳೇ ನನ್ನ ಮಾತು ಕೇಳು ಅಂದ್ರೆ ಅವರು ನೋಡಪ್ಪ ನನಗೀಗ ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಆದಮೇಲೆ ಮುಗಿದೋಯ್ತು ನೋಡಿ ಎಂಥ ಸ್ಥಿತಿ ಬಂತು ಈಗ ಅಪ್ಪ ಅವನಿಗೆ ಹದಿನೆಂಟು ಆಗ್ಗಂಟಷ್ಟೇ ಮಾತಾಡ್ಬೇಕು ಅವ್ರ ಜೊತೆಲಿ ಹದಿನೆಂಟು ದಾಟಿದ್ಮೇಲೆ ಇಷ್ಟ ಅಂತ ಬಿಡ್ಬೇಕು ನಮ್ಮ ಇಷ್ಟ ಬಂದಂಗೆ ಮದುವೆ ಆಗ್ತೀವಿ ಆಯಿತು ಮಾಡ್ಕೋಗಿ ನೀನು ಬರ ಅಂತ ಮದುವೆ ಮಾಡ್ಕೊಂಡ್ರು ಸುತ್ತಾಡಿದ್ರು ಕೆ ಆರ್ ಎಸ್ಸು ಅಲ್ಲೆಲ್ಲ ಓಡಾಡಿದ್ರು ಎಲ್ಲ ಚಾಮುಂಡಿ ಬೆಟ್ಟ ಸುತ್ತಾಡಿದ್ರು ಎಲ್ಲ ಆದಮೇಲೆ ಆ ಹುಡ್ಗ ಮನೆ ಕರ್ಕೊಂಡು ಆ ಹೆಣ್ಮಗಳಿಗೆ ಆ ಹುಡ್ಗ ಗೊತ್ತಿತ್ತು ಗೊತ್ತಿರಲಿಲ್ಲ ಹುಡುಗ ರವ್ವ ಆ ತಾಯಿ ಹೇಳುವರಮ್ಮ ಇದ್ದಂಗೆ ರಾಕ್ಷಸಿ ಏನು ಅಕ್ಕಪಕ್ಕದ ಮನೇಲೆ ಗಡಗಳ ನಡುಗೋರು ಅವಳಿಗೆ ಹೆಂಗೆ ಗೊತ್ತು ಪಾಪ ಓದ್ ಮನೆಗೆ ದಿನವೇ ಪ್ರಾರಂಭ ಆಯಿತು ಜಗಳ ಈಕೇನು ನನ್ನ ಗಂಡ ಇವನು ನಾನು ಹೇಳೋದು ನಡಿಬೇಕು ಅಂತ ಅತ್ತೆ ಏಯ್ ನಾನು ಹೇಳ್ದಂಗೆ ಕೇಳ ನೀನು ನನ್ನ ಸೊಸೆ ನೀನು ಅಂತ ಏನು ಜಗಳ ದಿನ ಜಗಳಪ ಮದುವೆ ಆಗಿ ಒಂದು ತಿಂಗಳಾಗೋತ್ಕೆ ಆ ಹೆಣ್ಮಗಳಿಗೆ ಅನ್ನಿಸ್ತು ಇದು ಜೀವನ ಅಲ್ಲ ನರಕ ಅಂತ ಡಾಕ್ಟ್ರ್ ಮಗಳಿಗೆ ಸುಖದಲ್ಲಿ ಬೆಳೆದವಳು ಯಾವತ್ತೂ ಕೈಲಿ ಬೈಸ್ಕೊಂಡವಳಲ್ಲ ಅತ್ತೆ ಭಾಳ ಘಾಟಿ ಸ್ಟ್ರಾಂಗಾಗಿದ್ಲೋ ಎಮ್ಮ ಅವಳೇನು ಮಾಡ್ದು ಒಂದು ದಿವಸ ಕಾಪ ಬಂತು ಕಪಾಲು ಕೊಟ್ಲು ಏಟ ಸೊಸೆ ಏಟು ಯಾವಾಗ ಬೀಳುತ್ತೋ ಈ ಹೆಣ್ಮಗಳಿಗೆ ಅನ್ನಿಸ್ತು ಯಾಕೋ ನಮ್ಮ ಅಪ್ಪ ಹೇಳ್ತಿದ್ದೆ ಸರಿ ಅಂತ ಆದ್ರೇನು ಮಾಡೋದು ಅಪ್ಪನ್ನು ಅಪ್ಪನ್ನು ಕಳ್ಕೊಂಡಂಗಾಯಿತು ನನ್ನ ಜೀವನ ಹಿಂಗಾಯಿತು ನನ್ಗಣ್ಣು ಏನೂ ಕೇಳ್ತಿಲ್ಲ ನಮ್ಮತ್ತೆ ರಾಕ್ಷಸಿ ಅದಕ್ಕೆ ತೀರ್ಮಾನ ಮಾಡಿದ್ಲು ನಾನು ಬದುಕುದು ಬೇಡ ಅಂತ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಬೇಕು ಅಂತ ಒಂದು ಪತ್ರ ಬರೆದಲು ಆತ್ಮಹತ್ಯೆ ಪತ್ರ ನನ್ನ ಸಾವಿಗೆ ನಾನೇ ಕಾರಣ ಆಗ್ತಾ ಇದ್ದೀನಿ ತಂದೆ ಮಾತು ಕೇಳದೆ ನಾನು ಈ ದುರಂತ ಮಾಡ್ಕೊಂಡೆ ಮಾಡ್ಕಂಡೆ ಪ್ರೀತಿ ಕಣ್ಣಿಲ್ಲ ಅನ್ಕೊಂಡೆ ನನಗೆ ಕಣ್ಣಿತ್ತು ಯೋಚನೆ ಮಾಡಲಿಲ್ಲ ಇವತ್ತು ನನ್ನ ಕಷ್ಟ ಯಾರಿಗೆ ಯಾರಿಗೇಳೆ ಸತ್ತೋಗ್ಬೇಕಂತ ಲೆಟ್ರು ಬರೆದಲು ಎಲ್ಲ ಬರೆದ ಮೇಲೆ ಅನ್ನಿಸ್ತು ನಮ್ಮಪ್ಪನ ಕ್ಷಮೆ ಕೇಳ್ಬಿಟ್ಟು ಸಾಯ್ಬೇಕು ನಾನು ಅವ್ನು ಬೇಡ ಅಂತಿದ್ದೆ ನಮ್ಮಪ್ಪ ಅದಕ್ಕೆ ಮತ್ತೆ ಬಂದಲು ಡಾಕ್ಟ್ರು ವೈದ್ಯರ ಹತ್ರ ಬಂದು ಕಾಲಿಗೆ ಬಿದ್ದಲು ಅಪ್ಪ ನನಗೆ ಕ್ಷಮಿಸ್ಬಿಡಪ್ಪ ಏನಕ್ಕೆ ಕ್ಷಮಿಸನವ ಹದಿನೆಂಟು ವರ್ಷದ ಒಳಪಟ್ಟರೆ ಮಾತ್ರ ಅಪ್ಪ ಅವನ್ನ ಅಪ್ಪ ಅವ ನಿಮಗೆ ಕ್ಷಮಿಸ್ಬೋದು ನಿಮ್ಗೊಂದು ಮಾತನ್ಬೋದು ಹದಿನೆಂಟು ಆಗೋಗೋದಲ್ಲವ ನಿನಗೆ ನಿನ್ನ ಕ್ಷಮಿಸೋ ಅರ್ಹತೆಯೂ ನನಗಿಲ್ಲ ನಿನಗೆ ಬುದ್ಧಿ ಹೇಳೋರ್ ಅರ್ಹತೆ ಇಲ್ಲ ಹೋಗು ನಿನ್ನ ಬದುಕು ನೀ ಮಾಡು ಇಲ್ಲಪ್ಪ ನಾನಿವತ್ತು ಸಾಯ್ತಾ ಇದ್ದೀನಿ ಡಾಕ್ಟ್ರ್ ಕಣ್ಣಲ್ಲಿ ನೀರು ಬಂತು ಒಬ್ಬಳೆ ಮಗಳು ನಿನ್ನ ಇಷ್ಟು ಚಂದವಾಗಿ ಸಾಕ್ಯ ಸಾಯ್ತೀನಿ ಅಂತೆಲ್ಲ ಮಗಳೇ ಬದುಕು ಇಲ್ಲಪ್ಪ ಆಗೋದಿಲ್ಲ ನೀನು ಮಾತು ಕೇಳದೆ ತಪ್ಪು ಮಾಡಿದೆ ನನ್ನತ್ತೆ ಇದ್ದಾಳಲ್ಲ ನನ್ನತ್ತೆ ಮನುಷ್ಯಳಲ್ಲ ಅವಳು ರಾಕ್ಷಸಿ ಅವಳ ಜೊತೆಲಿ ಬದುಕೋದು ಭಾಳ ಕಷ್ಟ ಅದಕ್ಕೆ ನಾನು ಸಾಯ್ತೀನಿ ಬೇಡ ಮಗಳೇ ನೀನು ಸಾಯಬಾರ್ದು ಅಂದರು ಡಾಕ್ಟ್ರು ಅಪ್ಪ ನಾನು ಸಾಯಬಾರ್ದ ಸಾಯಬಾರ್ದು ಹಂಗಾದರೆ ನೀನು ಒಂದು ಸಹಾಯ ಮಾಡಿ ನನಗೆ ಏನು ಮಾಡೋದು ಹೆಂಗೂ ನಿನ್ನ ಡಾಕ್ಟ್ರು ನಿನಗೆಲ್ಲ ಗೊತ್ತು ತಾನೆ ಯಾವುದಾದ್ರು ವಿಷದ ಮಾತ್ರೆ ಇದ್ದರೆ ಉಟ್ಬಿಡು ಹೆಂಗೂ ನಾನೇ ಅಡುಗೆ ಮಾಡ್ತೀನಿ ಯಾರಿಗೂ ಗೊತ್ತಾಗ್ದಂಗೆ ಅಡುಗೆ ಒಳಗೆ ಹಾಕಿ ನಮ್ಮ ಅತ್ತೆ ಸಾಯಿಸಿಬಿಡ್ತೀನಿ ಅವಳು ಸತ್ತರೆ ನಾ ಚೆನ್ನಾಗಿರ್ತೀನಿ ಡಾಕ್ಟ್ರ್ ಹೇಳಿದ್ರು ನಮ್ಮಪ್ಪ ಅಮ್ಮ ಬಡತನದಲ್ಲಿ ಓದಿಸಿ ಡಾಕ್ಟ್ರ್ ಮಾಡೋರು ನನ್ನ ನಾಲ್ಕು ಜನ ಜೀವ ಉಳಿಸು ಅಂತ ನಿಮ್ಮ ಅತ್ತೆ ಸಾಯಿಸು ಅಂತಲ್ಲ ಹೋಗೋ ಕೆಲಸ ನೋಡು ಅಂದರು ಆ ಹೆಣ್ಮಗಳು ಹಂಗಾರ ನಿನ್ನ ಮಗಳು ಸಾಯ್ತಾಳೆ ಬೇಡ ನೋಡು ಈಗ ಎರಡ್ರಲ್ಲೊಂದು ತಿರ್ಮಾನ ನಮ್ಮ ಮತ್ತೆ ಇದ್ದರೆ ನಾನು ಬದುಕೋದಿಲ್ಲ ನಾನು ಬದುಕಿದ್ರೆ ಅವಳಿರಂಗಿಲ್ಲ ನಿಂದೇ ತಿರ್ಮಾನ ಡಾಕ್ಟ್ರ್ ಇನ್ನೇನು ಮಾಡೋ ಪಾಪ ಮಗಳು ಉಳಿಸ್ಕೋಬೇಕಲ್ಲ ಒಳಗಡೆ ಹೋದ್ರು ಒಂದು ಮೂವತ್ತು ಮಾತ್ರೆ ಕವರ್ಗೆ ಹಾಕಿ ಬಂದು ಕೊಟ್ಟರು ತಗೋ ಇದು ವಿಷದ ಮಾತ್ರೇನೆ ಅದು ಸ್ಲೋ ಫಾಯಿಜನ್ ದಿಸು ಒಂದೊಂದು ಮಾತ್ರೆ ಹಾಕ್ಬೇಕು ನಿಮ್ಮ ಮತ್ತೆ ಒಂದೇ ದಿನಕ್ಕೆ ಸತ್ತೋಗ್ಬಿಟ್ರೆ ಜನಕ್ಕೆ ಅನುಮಾನ ಬಂದ್ಬಿಡ್ತದೆ ಅದಕ್ಕೆ ದಿನಕ್ಕೆ ಒಂದೊಂದು ಹಾಕ್ಬಿಡು ಮೂವತ್ತು ದಿನಕ್ಕೆ ನಿಮ್ಮತ್ತೆ ಬಿಡ್ತಾಳೆ ಅಂದ್ರೆ ಆಯಿತು ಆಮೇಲೆ ಮಕ್ಕಳೇ ಮೂವತ್ತು ದಿನ ಮಾತ್ರೆ ಹಾಕ್ಬೇಕಾದ್ರೆ ನೀನೇನು ಮಾಡಬೇಕೀಗ ಸ್ವಲ್ಪ ಪ್ರೀತಿನ ನಡ್ಕೊಬಿಡು ನಿಮ್ಮ ಅತ್ತೆ ನೀನೇ ನನ್ನ ತಾಯಿ ಅಂದ್ಬಿಡು ನೀನೇ ನನ್ನ ಅಮ್ಮ ಅಂದ್ಬಿಡು ಪ್ರೀತಿಯಿಂದ ಹೆಂಗೋ ನಡ್ಕೊಂಬಿಡು ಮೂವತ್ತು ಮಾತ್ರೆ ಮುಗಿಯೋತ್ಕೊಳ್ಳು ಸತ್ತು ಹೋಗ್ತಾಳೆ ಯಾರಿಗೂ ಮನ ಬರೋದು ಅಯ್ಯೋ ಅಪ್ಪ ಅಯ್ಯೋ ಪಪ್ಪಾ ಅಂತ ಮುತ್ತಿಟ್ಟು ಅಪ್ಪನಿಗೆ ಹೊರಟ್ಲಿ ಮನೆಗೆ ಬಂದಲು ಅತ್ತೆ ಕಾಲಕ್ಕೆ ಬಿದ್ಲು ಅತೆಮ್ಮ ಹಾಕಿ ಸಮಸ್ಯೆ ನೀನು ನನ್ನ ಪಾಲಿಗೆ ದೇವರು ನಮ್ಮ ತಾಯಿ ಇಲ್ಲ ನೀನೇ ನನ್ನ ತಾಯಿ ಅನ್ಲು ಈ ಅತ್ತೆ ಅನ್ಕಂಡ್ಲು ಎಲ್ಲ ಅವ್ರ ಅಪ್ಪ ಬೈದು ಕಳಿಸವ್ರೆ ಬುದ್ಧಿ ಹೇಳವ್ರೆ ಅಂತ ಆಯ್ತು ಹೋಗು ಅತ್ತಮ್ಮ ಇವತ್ತಿನಿಂದ ನಾನು ನಿನ್ನ ಮಗಳು ಸೊಸೆಯಲ್ಲ ಈ ಸಂತೋಷಕ್ಕೆ ಇವತ್ತು ಗಸಗಸೆ ಪಾಯಸ ಮಾಡ್ತೀನಿ ನೀ ಕುಡಿಬೇಕು ಮಾಡು ಅನ್ಲವ್ರು ಸೊಗಸಾಗಿ ಗಸಗಸೆ ಪಾಯಸ ಮಾಡಿ ಒಂದು ಹಾಕಿ ಅಡುಗೆ ಮೇಲೆ ನಿಂತ್ಕೊಂಡು ಯಾರಿಗೂ ಕಾಣ್ದಂಗೆ ಒಂದು ಮಾತ್ರೆ ತೆಗೆದು ಕೈಲಿ ಹಿಡ್ಕೊಂಡು ಆ ನನ್ನ ಮನೆ ದೇವರೇ ನಮ್ಮ ಅಪ್ಪ ಹೇಳೋನೇ మూవత్ మాత్రం నమ్మత్త సోక్తె అంత అయ్యో అల్ తనక తాళమేలుకు ఆగోలుతు కణప్ప వంద ఇప్పబుడు అం మార్బుడప్ప అంత మొదలనే మాత్ర ఆకూ విశ్లు మాత్ర తంది అత్త కొట్లు పాప అవళు బెగ్గెదు ఐదు గంటే కాఫీ లోట ఇక అత్త పక్క నిత ఏకవ్ ఇష్ట అయ్యో అత్త నీ చనగిర్ అంతే మే ఒళ్ళ మాత్ర బేగ్ సయూ అంత అప్పయమ్మ ఏను సోసె బిబుట్లు అంత ಅವತ್ತು ಸಂಜೆ ತನಕ ದುಡ್ದದ್ದೇ ದುಡ್ದಿದ್ದು ನಿಂಗೇನು ಏನು ಬೇಕಾಳು ಮಧ್ಯಾಹ್ನಕ್ಕೆ ತಂಗ್ಳು ತಿನ್ನಬಾರ್ದು ಬಿಸಿ ಅಡುಗೆನೇ ಮಾಡ್ತೀನಿ ಸಂಜೆ ಅವತ್ತು ಮಾತ್ರ ನಾನು ಅಡುಗೆ ಮಾಡ್ತೀನಿ ಯಾಕೆ ಮಾತ್ರ ಹಾಕ್ಬೇಕಲ್ಲ ಪ್ರತಿ ದಿವಸ ಹಂಗೂ ಹಾಕಿಲ್ಲು ಒಂದು ಐದಾರು ದಿವಸ ಆಯಿತು ಅತ್ತೆಗೆ ಅನ್ನಿಸ್ಬಿಡ್ತು ಅತ್ತೆಗೆ ಎಂಥ ಮುತ್ತನಂತ ಸೊಸೆ ನನ್ನ ಮಗ ಪಡ್ಕೊಂಬಂದವನೇ ಇಂಥ ಹೆಣ್ಮಗಳಿಗೆ ನಾ ಬೈಬೋದಾ ಇಂಥ ಮಗಳನ್ನ ನಾ ಅಡಿಬೋದ ಅವಳೇನು ಮಾಡಿದ್ಲು ಮತ್ತೆ ಬೆಳಗ್ಗೆ ಹೇಳೋತ್ಗೆ ಸೊಸೆ ಮೇ ಐದು ಗಂಟೆಗೆ ಗಂಟೆಗೆದೊಳತಿರ್ಲ ಇವಳು ನಾಲ್ಕು ಗಂಟೆಗೆ ಎದ್ದು ಅವತ್ತು ಕಾಫಿ ಮಾಡ್ಕೊಬಂದು ಸೊಸೆ ಕೊಡ್ತಾಳೆ ತಗೋವ ದಿನ ನೀನೇ ದುಡೀತಿ ಇವತ್ತು ನೀನು ನಿನ್ನ ಗಂಡ ಮೈಸೂರೆಲ್ಲ ಸುತ್ತಗಂಬನ್ನಿ ನಾನು ಅಡುಗೆ ಮಾಡ್ತೀನಿ ನಾನು ಕಸ ಗುಡಿಸ್ತೀನಿ ನಾನು ಪಾತ್ರೆ ತೊಳೆ ನೀವು ಕೆಲಸ ಮಾಡು ನೀ ಪಾತ್ರೆ ತೊಳಿ ನಾನು ಮನೆಯೆಲ್ಲ ಸ್ವಚ್ಛ ಮಾಡ್ತೀನಿ ನೀನು ಅಡುಗೆ ಮಾಡು ನಾನು ತರಕಾರಿ ಹೆಚ್ಚು ಕೊಡ್ತೀನಿ ಅನ್ಯೂನ್ಯತೆ ಬಂದುಬಿಡ್ತು ಅಯ್ಯೋ ಅವಳ ಪ್ರೀತಿ ತೋರಿದ್ರೆ ಇವ್ಳ ಪ್ರೀತಿ ತೋರೋದು ಈ ಎಂ ಪ್ರೀತಿ ತೋರೋದು ಅವಳ ಪ್ರೀತಿ ತೋರೋದು ಒಂದು ಇಪ್ಪತ್ತು ದಿನ ಆಗುವಷ್ಟರಲ್ಲಿ ಅಕ್ಕಪಕ್ಕದ ಮನರಂಥವ್ರೆ ಎಷ್ಟು ಬದಲಾಗ್ಬಿಟ್ರ ಪಾತ್ರೆ ಸೊಸೆ ಅಂತ ಮಗ ಸಂತೋಷವಾಗಿ ನೆಮ್ಮದೇಗವನೇ ನಮ್ಮಅ್ವ ನನ್ನ ಹೆಣ್ತಿ ಇದ್ಬಿಟ್ಟು ಸಾಕನಪ್ಪ ಜೀವಮಾನ ಎಲ್ಲ ಅಂತ ಇಪ್ಪತ್ತು ದಿನ ಆಗೋತ್ತಿಗೆ ಸೊಸೆಗನ್ನಿಸ್ತು ಎಂಥ ತಪ್ಪು ಮಾಡ್ತಾವನೆ ನಾನು ನಾನೇನೋ ಮಾತ್ರೆ ಹಾಕಬೇಕು ಅದಕ್ಕೆ ಈ ಪ್ರೀತಿ ಸುಮ್ಮ ಸುಮ್ಮನೆ ಮಾಡ್ತಾವನೆ ನಮ್ಮತ್ತೆ ಗೊತ್ತಪ್ಪ ಆ ವಯಸ್ಸಾದ ಮುದುಕಿ ಈ ವಯಸ್ಸಲ್ಲಿ ನನ್ನ ಸೇವೆ ಮಾಡೋಕ್ಕೆ ಬರ್ತಾವಳೆಲ್ಲ ಅತ್ತೆ ಸಾಯಬಾರ್ದು ಅಂತ ಅವಳು ಓಡಿದ್ಲು ಮತ್ತೆ ಆಸ್ಪತ್ರೆಗೆ ಡಾಕ್ಟರ್ ಹತ್ರ ಅಪ್ಪಾ ಏನು ಮಗಳೇ ಅಂದರು ನನ್ನ ಮತ್ತೆ ಉಳಿಸು ಅನ್ಳು ಏನು ಬುದ್ಧಿ ಇದ್ದದಿಲ್ವ ನಿನಗೆ ಎಷ್ಟು ಮಾತ್ರೆ ಹಾಕಿದ್ದೆ ಅಂದ್ರೆ ಅವರು ಇಪ್ಪತ್ತು ಅಂದ್ಲವಳು ಮತ್ತೋಗು ತಿಥಿ ಕಟ್ ತಗೊಂಡ್ ಬರೋಗು ಬತ್ತಿನ ತಿತಿಗೆ ಅಂದ್ರೆ ಅವರು ಅಯ್ಯಯ್ಯೋ ಹಂಗಂದ್ರೆ ಹೆಂಗಪ್ಪ ಮತ್ತಿಂದ ಇಪ್ಪತ್ತು ಮಾತ್ರೆ ಆಗೋದು ಮುಗೀತಲ್ಲ ಜೀವ ಹಂಗಾಗಬಾರ್ದು ನಮ್ಮ ಮತ್ತೆ ಉಳಿಬೇಕು ಉಳಿಕ್ ಸಾಧ್ಯವೇ ಇಲ್ಲ ಅಂದ್ರೆ ಅವರು ಕಾಲು ಅಪ್ಪ ಅಪ್ಪಾ ಅತ್ತೆ ಏನಾದರೂ ಮಾಡಿ ಉಳಿಸ್ಕೊಡಪ್ಪ ಇಲ್ಲಮ್ಮ ಹಂಗಾದರೆ ಅತ್ತೆ ಸತ್ತು ಒಂದು ಗಂಟೆಗೆ ನಾನು ಇರುವುದಿಲ್ಲ ನಾನು ಸತ್ತು ಹೋಗ್ತೀನಿ ಅಲ್ಲಿ ಅವತ್ತು ಬಂದ್ಬಿಟ್ಟು ನಮ್ಮ ಮತ್ತಿದ್ರೆ ಇರುವುದಿಲ್ಲ ಅಂತ ಮಾತ್ರ ಇಸ್ಕೊಂಡು ಹೋಗಿ ಹಾಕ್ಬಿಟ್ಟು ಇವತ್ತು ನಮ್ಮ ಮತ್ ಹತ್ರನ ಇರುವುದಿಲ್ಲ ಅಂತೀಯಲ್ಲ ಸಾಧ್ಯವಾಯ್ದು ಇಲ್ಲ ಉಳಿಲೇಬೇಕು ಉಳಿಲೇಬೇಕಾ ಇನ್ಮೇಲೆ ಹಂಗೆ ಇರ್ತೀಯ ಅಯ್ಯೋ ನನ್ನ ಸಾಯಿಯೋ ತನಕ ನಮ್ಮ ಅತ್ತೇನ ನನ್ನ ತಾಯಿ ಥರ ನೋಡ್ಕೊಂತೀನಿ ಹೋಗು ಮಗಳ ಹೆಂಗಾದ್ರೆ ಸಂತೋಷವಾಗಿರು ಏನೂ ಆಗೋದಿಲ್ಲ ಹೋಗು ಏನು ಆಗೋದಿಲ್ಲ ಅಂತೀಯಲ್ಲಪ್ಪ ಇಪ್ಪತ್ತು ಮಾತ್ರೆ ನೀನು ಏನು ಆಗಲ್ಲ ಹೋಗಮ್ಮ ನಿನಗೆ ಬುದ್ಧಿ ಇಲ್ಲ ಅಂದರೆ ನನಗಿಲ್ಲ ಅಂದ್ಕೊಂಡ ನೀನು ನಿನಗೆ ವಿಷದ ಮಾತ್ರೆ ಅಂತ ಕೊಟ್ಟನಲ್ಲ ವಿಷದ ಮಾತ್ರೆ ಅಲ್ಲ ಅವು ಪ್ರೋಟೀನ್ ಮಾತ್ರೆ ಅವು ನಿನ್ನ ಬುದ್ಧಿ ಬರಲಿ ಅಂತ ಕೊಟ್ಟು ಕಳಿಸ್ದೆ ನೋಡಿ ಹೋಗಿ ನಿಮ್ಮ ಮತ್ತೆ ತೂಕ ಮಾಡಿಸು ಐದು ಕೆ ಜಿ ಜಾಸ್ತಿ ಆಗವ್ರೀಗ ಇನ್ನೊತ್ತು ಹಾಕ್ಬಿಡು ಇನ್ನೂ ಸುರೋಯ್ತಾಳವ ಅಮ್ಮ ಅಂದ್ರೆ ಯಾಕೆ ಗೊತ್ತ ಮಗಳೇ ನೀನು ಪ್ರೀತಿ ತೋರ್ದಲ್ಲ ಪ್ರೀತಿ ವಾಪಸ್ ಬಂತು ನೀನು ದ್ವೇಷ ತೋರ್ತಿದ್ದೆ ದ್ವೇಷ ನಿಮ್ಮ ಮತ್ತೆ ತೋರ್ತಿದ್ಲು ಹಂಗೆ ಈ ಜೀವನ